ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವ ಕೋರ್ಸ್ಗಳ ಪೈಕಿ ಒಂದಾಗಿರುವ data science course ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ data science course ಅನ್ನ ಯಾವುದೇ ಪದವಿ ಪಾಸಾದವರು ಸೇರಿಕೊಳ್ಳಬಹುದು. ನೀವು B A, B Com, B S C, B B A, B C A, B Com ಯಾವುದೇ ಕೋರ್ಸ್ ಬ್ಯಾಕ್ಗ್ರೌಂಡ್ ನಿಂದ ಬಂದಿದ್ರು ಕೂಡ ನೀವು ಈ ಕೋರ್ಸ್ಗೆ ಎನ್ರೋಲ್ ಆಗಿ ನಿಮ್ಮ ಕನಸಿನ ಹುದ್ದೆಯನ್ನು ಪಡೆಯೋದಕ್ಕೆ ಅವಕಾಶ ಇರತ್ತೆ. ಹೆಚ್ಚಿನದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದಕ್ಕೆ ಅತಿ ಹೆಚ್ಚು ಬೇಡಿಕೆಗಳು ಬರ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಡೇಟಾ ಅನಲಿಸ್ಟ್ ಇರಬಹುದು, ಡೇಟಾ ಸೈಂಟಿಸ್ಟ್ ಇರಬಹುದು ಇತ್ಯಾದಿ ಒಂದಿಷ್ಟು ವಿವಿಧ ರೀತಿಯಾದಂತಹ ಜಾಬ್ ರೋಲ್ಗಳನ್ನ ಭಾರತದಾದ್ಯಂತ ಅಷ್ಟೇ ಅಲ್ಲದೆ ವಿದೇಶದಲ್ಲೂ ಕೂಡ ಎಂ ಎನ್ ಸಿ ಕಂಪನಿಗಳಲ್ಲೂ ಕೂಡ ಈ data science course ನ ಮಹತ್ವವನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಈ ಸಂದರ್ಭದಲ್ಲಿ ಈ data science ಅನ್ನ ಹೇಗೆ ನಾವು ಜಾಯಿನ್ ಆಗಬೇಕು, ಎಲ್ಲಿ ಎನ್ರೋಲ್ ಆಗಬೇಕು, ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ವಿವರಗಳನ್ನ ತಿಳಿಯುವಂತ ಪ್ರಯತ್ನ ಮಾಡೋಣ. ಸೊ ಈ data science course ಏನಿದೆ, ಈ data science course ಅನ್ನ Odin school ಆಫರ್ ಮಾಡ್ತಾ ಇರುವಂತದ್ದು. ಬೇರೆ ಬೇರೆ ಆದಂತಹ ಒಂದಿಷ್ಟು ವಿವಿಧ ತಂತ್ರಜ್ಞಾನ ಮತ್ತು ಕೌಶಲ್ಯಗಳನ್ನ ಕಲಿಸೋದ್ರ ಮೂಲಕ ನಿಮ್ಮನ್ನ ಇಲ್ಲಿ ಅವರು ಪ್ಲೇಸ್ಮೆಂಟ್ ಕೂಡ ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಆರು ತಿಂಗಳ ಒಂದು ಜಾಬ್ ರೆಡಿನೆಸ್ ಅಥವಾ ಉದ್ಯೋಗಕ್ಕೆ ಪೂರಕವಾದ ಒಂದು ತರಬೇತಿಗೆ ನೀವು ಜಾಯಿನ್ ಆದ್ರಿ ಅಂತಂದ್ರೆ ನಿಮಗೆ ಇಲ್ಲಿ ತರಬೇತಿನ ಕೂಡ ಕೊಡ್ತಾರೆ. ಕೊನೆಗೆ ನಿಮಗೆ ಈ ಒಂದು ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಅನ್ನು ಕೂಡ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಆ ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಅನ್ನು ಕೂಡ ಈಗ ಈ Odin school ನ ಮೂಲಕ ಕಲ್ಪಿಸ್ಕೊಡ್ಲಾಗ್ತದೆ. ಸೊ ಇದಕ್ಕೆ ನೀವು ಜಾಯಿನ್ ಆಗಬೇಕು ಅಂದ್ರೆ ಯಾವುದೇ ಪದವಿಯನ್ನ ಪಾಸ್ ಆಗಿದ್ರು ಕೂಡ ಸಾಕಾಗತ್ತೆ. ಸುಮಾರು ಐದ್ನೂರಕ್ಕಿಂತ ಹೆಚ್ಚು ಕಂಪನಿಗಳು ಈಗಾಗಲೇ ಈ Odin school ನ ವ್ಯಾಪ್ತಿನಲ್ಲಿ ಹೈರಿಂಗ್ ಪಾರ್ಟ್ನರ್ಸ್ ಆಗಿ ಕೂಡ ಕೆಲಸ ಮಾಡ್ತಾ ಇರುವಂತದ್ದು. ಸೊ ಈ ಪೈಕಿ ನಿಮ್ಮನ್ನ ಯಾವ್ದಾದ್ರು ಒಂದು ಕಂಪನಿನಲ್ಲಿ ಅವರು ಪ್ಲೇಸ್ಮೆಂಟ್ ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಕರಿಯರ್ ಗ್ಯಾಪ್ ಆದಂತವ್ರು, ಕರಿಯರ್ ಅನ್ನ ಅಪ್ಗ್ರೇಡ್ ಮಾಡ್ಕೊಳ್ಬೇಕು ಅಂತ ಅನ್ನೋರು ಅಥವಾ ಕರಿಯರ್ ಅನ್ನ ರೀಲಾಂಚ್ ಮಾಡಬೇಕು ಅನ್ನುವಂಥವ್ರು ಈಗ ಈ Odin school ನ ಮೂಲಕ ತಮ್ಮ ಭವಿಷ್ಯದ ಕನಸನ್ನ ಕಟ್ಕೊಳ್ಳುವಂತಹ ಒಂದು ಹುದ್ದೆಯನ್ನ ಪಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆರು ತಿಂಗಳಲ್ಲಿ ನೀವೊಬ್ಬ ವೆಲ್ ಮತ್ತೆ ಸ್ಕಿಲ್ಡ್ ಪರ್ಸನ್ ಆಗಿ ಹೊರಗೆ ಬರೋದಕ್ಕೆ ಮತ್ತೊಂದು ಪ್ರೊಫೆಷನಲ್ ಲೈಫ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ನಿಮ್ಗೆ ಡೆಫಿನೆಟ್ಲಿ Odin school ಹೆಲ್ಪ್ ಮಾಡುತ್ತೆ. ಅಂಡ್ ಹೊಸ ಒಂದು ಬ್ಯಾಚ್ ಇದೆ, ಇಪ್ಪತ್ತೇಳು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸದಾದಂತಹ ಒಂದು ಕೋಹೋರ್ಟ್ ಅಥವಾ ಬ್ಯಾಚ್ ಕೂಡ ಆರಂಭ ಆಗ್ತಾ ಇದೆ. ನೀವು ಅದಕ್ಕೂ ಕೂಡ ಎನ್ರೋಲ್ ಆದ್ರಿ ಅಂತಂದ್ರೆ ನೀವು ಈ Odin school ನ ಈ data science course ಕುರಿತಾದ ಸಂಪೂರ್ಣ ವಿವರಗಳನ್ನ ಕೂಡ ತಿಳಿಬಹುದು. ಜೊತೆಗೆ ಆ ಕೋರ್ಸ್ಗೆ ಜಾಯಿನ್ ಆಗೋದಕ್ಕೆ ನಿಮ್ಗೆ ಏನೇನು ಅಗತ್ಯವಾದಂತಹ ಮೂಲಭೂತ ಅವಶ್ಯಕತೆಗಳು ಬೇಕಾಗುತ್ತೆ ಅದರ ಬಗ್ಗೆ ಕೂಡ ನೀವು ಮಾಹಿತಿಯನ್ನು ಪಡ್ಕೊಳ್ಬಹುದು. ಇನ್ನು ವಿಶೇಷವಾಗಿ ಇಲ್ಲಿ ವಿವಿಧ ರೀತಿಯಾದಂತಹ ಬೆನಿಫಿಟ್ಸ್ ಗಳು ನಿಮ್ಗೆ ಸಿಗ್ತಾ ಇರತ್ತೆ. ನೀವು ಹೊಸ ಒಂದು ಕರಿಯರ್ ಅನ್ನ ಬಯಸ್ತಾ ಇದ್ದೀರಿ ಅಂತಂದ್ರೆ ಡೆಫಿನೆಟ್ಲಿ ನಿಮ್ಗೆ ಇಲ್ಲಿ ಎಂಟು ಲಕ್ಷ ರೂಪಾಯಿಯಿಂದ ಪ್ಯಾಕೇಜ್ಗಳು ಆರಂಭ ಆಗುತ್ತೆ. ಎಂಟು ಲಕ್ಷ ರೂಪಾಯಿಯಿಂದ ನಲವತ್ತು ಲಕ್ಷದ ತನಕ ಕೂಡ ನಿಮ್ಗೆ ವಿವಿಧ ರೀತಿಯಾದಂತಹ ಒಂದಿಷ್ಟು ವೇತನಕ್ಕೆ ಸಂಬಂಧಪಟ್ಟಂತಹ ಹುದ್ದೆಗಳನ್ನು ನೀವು ಇಲ್ಲಿ ಜಾಯಿನ್ ಆಗಬಹುದು. ಸುಮಾರು ಐದ್ನೂರ ಐವತ್ತು ಸದ್ಯಕ್ಕೆ ಜಾಬ್ ಓಪನಿಂಗ್ಸ್ ಇರುವಂತದ್ದು data science ನ ವ್ಯಾಪ್ತಿನಲ್ಲಿ. ಹಾಗೆ ಎಸ್ ಕ್ಯೂ ಎಲ್ ಇರಬಹುದು, ಪೈಥಾನ್ ಇರಬಹುದು, ಪವರ್ ಬಿ I ಇರಬಹುದು, ಅಡ್ವಾನ್ಸ್ಡ್ ಎಕ್ಸೆಲ್ ಇರಬಹುದು, project management, N L P, deep learning, A W S, Azure and M L technologies ಇರಬಹುದು, ಅಂದ್ರೆ ಮಷಿನ್ ಲರ್ನಿಂಗ್ ಇರಬಹುದು, ಇತ್ಯಾದಿ ಬೇರೆ ಬೇರೆಯಾದಂತಹ ಒಂದಷ್ಟು ಸ್ಕಿಲ್ ಗಳನ್ನ ಇಲ್ಲಿ ಕಲ್ತ್ರಿ ಅಂತಂದ್ರೆ ನಿಮ್ಮ ಒಂದು ಈ ಸ್ಕಿಲ್ಗೆ ಪೂರಕವಾದಂತಹ ಒಂದು ಜಾಬ್ ರೆಡಿನೆಸ್ ಅನ್ನ ಈ ಸಂಸ್ಥೆ ಕೊಟ್ಟು ನಿಮ್ಗೆ ಒಂದು ಪ್ಲೇಸ್ಮೆಂಟ್ ಡ್ರೈವ್ಸ್ ಅನ್ನ ಅಥವಾ ಜಾಬ್ ಡ್ರೈವ್ಸ್ ಅನ್ನ ಕೂಡ ಒದಗಿಸ್ಕೊಡ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ವಿವಿಧ ರೀತಿಯಾದಂತಹ ಜಾಬ್ ರೋಲ್ಸ್ ಅನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ವಿ. ನಿಮ್ಗೆ ಈ ಒಂದು ತರಗತಿಗೆ ಅಥವಾ ಇದಕ್ಕೆ ನೀವು ಜಾಯಿನ್ ಆಗ್ಬೇಕು, ಎನ್ರೋಲ್ ಆಗ್ಬೇಕು ಅಂದ್ರೆ ನಿಮಗೆ ಇಲ್ಲಿ ಶುಲ್ಕವನ್ನ ಕೂಡ ನಿಗದಿಪಡಿಸಲಾಗಿದೆ. ಎಷ್ಟು ಶುಲ್ಕವನ್ನ ನಿಗದಿಪಡಿಸಿದರೆ ಅನ್ನುವಂತಹ ವಿವರಗಳನ್ನು ಕೂಡ ನೋಡೋಣ ನಾವು. ಸೊ ಅಷ್ಟು ಶುಲ್ಕವನ್ನ ನೀವು ಭರಿಸೋದ್ರ ಮೂಲಕ ಈ ಒಂದು ಕೋರ್ಸ್ಗೂ ಕೂಡ ಜಾಯಿನ್ ಆಗಿ ನೀವು ವಿವಿಧ ರೀತಿಯಾದಂತಹ ಜವಾಬ್ದಾರಿಗಳನ್ನ ಕೂಡ ಇಲ್ಲಿ ನಿಭಾಯಿಸೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಆನ್ಲೈನ್ ಇರುತ್ತೆ, ಕಂಪ್ಲೀಟ್ ಆಗಿ ಆರು ತಿಂಗಳ ಜಾಬ್ ರೆಡಿನೆಸ್ ಇರುತ್ತೆ. ಜೊತೆಗೆ ನಿಮ್ಗೆ ಲೈವ್ ಇಂಟ್ರಾಕ್ಷನ್ಸ್ ಇರ್ತವೆ, ಡೌಟ್ ಸೆಷನ್ಸ್ ಇರ್ತವೆ, ನೀವು ನಿಮ್ಮ ಡೌಟ್ಸ್ ಗಳನ್ನ ಕೂಡ ಕೇಳ್ಕೊಳ್ಬಹುದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಸಾಕಷ್ಟು ಜನ ಈಗಾಗಲೇ ಈ ಒಂದು ಬೂಟ್ ಕ್ಯಾಂಪ್ ಅಥವಾ ಈ ಒಂದು data science ಕೋರ್ಸ್ಗೆ ಎನ್ರೋಲ್ ಆಗಿದ್ದಾರೆ. ಕೇವಲ ಎಪ್ಪತ್ತೈದು ಸಾವಿರ ರೂಪಾಯಿನಲ್ಲಿ ನಿಮ್ಗೆ ಕಂಪ್ಲೀಟ್ ಕೋರ್ಸ್ ಸಿಗ್ತಾ ಇದೆ. ಮುಂಬರುವ ಜನವರಿ ಇಪ್ಪತ್ತೇಳರಿಂದ ಹೊಸ ಬ್ಯಾಚ್ ಆರಂಭ ಆಗ್ತದೆ. ಜೊತೆಗೆ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಕೂಡ ಒಂದು ಹೊಸ ಬ್ಯಾಚ್ ಆರಂಭ ಆಗ್ತದೆ. ಎರಡಕ್ಕೂ ಕೂಡ ಸೇಮ್ ಫೀಸ್ ಅನ್ನು ನಿಗದಿಪಡಿಸಿದರೆ ಎಪ್ಪತ್ತೈದು ಸಾವಿರ ರೂಪಾಯಿ ಮತ್ತೆ ಜಿ ಎಸ್ ಟಿ ಕೂಡ ನಿಮ್ಗೆ ಆಡ್ ಆಗುತ್ತೆ. ಹಾಗೆ ನಿಮ್ಗೆ ಇಲ್ಲಿ ಸ್ಕಾಲರ್ಶಿಪ್ ಆಫರ್ ಕೂಡ ಇರುತ್ತೆ. ನೀವು ಅರ್ಲಿ ಬರ್ಡ್ ಆಫರ್ ಅನ್ನ ಕೂಡ ಹತ್ತು ಸಾವಿರ ತನಕ ಇಲ್ಲಿ ಪಡ್ಕೊಳ್ಬಹುದು. ಅದನ್ನು ಕೂಡ ನೀವು ಬೆನಿಫಿಟ್ ಅನ್ನು ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಇ ಎಂ ಐ ಆಪ್ಷನ್ ಕೂಡ ಇದೆ ನಿಮ್ಗೆ. ಆರು ಸಾವಿರ ರೂಪಾಯಿಂದ ಇಲ್ಲಿ ಇ ಎಂ ಐ ಕೂಡ ಆರಂಭ ಆಗ್ತದೆ, ಆರು ಸಾವಿರದ ಮೂರ್ನೂರ ತೊಂಬತ್ತೆರಡು ರೂಪಾಯಿಂದ. ಸೊ ವಿವಿಧ ಕಂತುಗಳ ಮೂಲಕ ಕೂಡ ನೀವು ಈ ಶುಲ್ಕವನ್ನ ಪಾವತಿಸಬಹುದು. ಸೊ ಆರು ತಿಂಗಳ ಒಂದು ಜಾಬ್ ರೆಡಿನೆಸ್ ಅಥವಾ ಉದ್ಯೋಗ ತರಬೇತಿ ಏನಿದೆ ಅಷ್ಟರೊಳಗೆ ನೀವು ನಿಮ್ಮ ಫೀಸ್ ಅನ್ನ ಕೂಡ ಪೇ ಮಾಡಿ ನೀವು ಈ ಒಂದು ಕೋರ್ಸ್ ಅನ್ನ ಎನ್ರೋಲ್ ಆಗಬಹುದು. ಜೊತೆಗೆ ಟಾಪ್ ಮೆಂಟರ್ಸ್ ಅಂಡ್ ಎಜುಕೇಟರ್ಸ್ ಅನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಡಾಕ್ಟರ್ ಮೋಹಿತ್ ಸೇವಕ್, ಸೌರಭ್ ರಾಯ್ ಇತ್ಯಾದಿ ಇರುವಂತಹ ಒಂದಷ್ಟು ಜನ ಟಾಪ್ ಮೆಂಟರ್ಸ್ ಅನ್ನ ಕೂಡ ನಿಮ್ಗಿಲ್ಲಿ ಅವರ ಮೂಲಕ ನೇರವಾದ ಮಾತುಕತೆ ಇರಬಹುದು, ಲೈವ್ ಇಂಟ್ರಾಕ್ಷನ್ಸ್ ಇರಬಹುದು, ಆ ಒಂದು ವಿವಿಧ ಆಯಾಮಗಳ ಮೂಲಕ ನಿಮ್ಗೆ ಮಾಹಿತಿಗಳನ್ನ ಒದಗಿಸಿಕೊಡುವಂತಹ ಕೆಲಸವನ್ನ ಈಗ Odin school ಮಾಡ್ತಾ ಇದೆ. ಡೆಫಿನೆಟ್ಲಿ ನೀವು ಒಬ್ಬ ಈ ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಹೊಸ ಒಂದು ಜಾಬ್ ಅನ್ನ ಅಥವಾ ಒಂದು ಹೊಸ ಕರಿಯರ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಡೆಫಿನೆಟ್ಲಿ ನಿಮ್ಗೆ Odin school ನ ಈ ಒಂದು data science course ಹೆಲ್ಪ್ ಮಾಡುತ್ತೆ. ನೀವು ಜಸ್ಟ್ ಎನ್ರೋಲ್ ಆಗಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ನಲ್ಲಿರುವಂತಹ ಲಿಂಕ್ ಅನ್ನ ಬಳಕೆ ಮಾಡ್ಕೊಳ್ಳಿ. ಆ ಡಿಸ್ಕ್ರಿಪ್ಷನ್ ನಲ್ಲಿರುವ ಲಿಂಕ್ ಅನ್ನ ಯೂಸ್ ಮಾಡಿಕೊಂಡು ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಈ ಒಂದು ವೆಬ್ಸೈಟ್ ಗೆ ಭೇಟಿ ಕೊಡಿ. ಸೊ that ನೇರವಾಗಿ ನಿಮ್ಮನ್ನ ಅವರು ಕನೆಕ್ಟ್ ಆಗ್ತಾರೆ. ಹಾಗೆ ನೀವು ಆರಾಮಾಗಿ ನಿಮ್ಗೆ ಏನು ಮಾಹಿತಿ ಬೇಕು ಈ ಕುರಿತಾಗಿ ಆ ಎಲ್ಲ ಮಾಹಿತಿಗಳನ್ನ ಕೂಡ ನೀವು ಅಲ್ಲಿಂದ ಪಡೆಯಬಹುದು. ಬೇರೆ ಬೇರೆ ಆದಂತಹ ಒಂದಿಷ್ಟು ರೆಸ್ಯೂಮೆ ಬಿಲ್ಡಿಂಗ್ ಇರಬಹುದು, ಆಮೇಲೆ ಬೇರೆ ಬೇರೆ ಆದಂತಹ ಡೇಟಾ ಅನಾಲಿಸಿಸ್ ಇರಬಹುದು. ಹಾಗೆ ಜಾಬ್ ರೆಡಿನೆಸ್ ವ್ಯಾಪ್ತಿನಲ್ಲಿ ನಿಮ್ಗೆ ಬೇರೆ ಬೇರೆ ಆದಂತಹ ಬೇಸಿಕ್ ನಿಂದ ಅಡ್ವಾನ್ಸ್ಡ್ ಲೆವೆಲ್ ವಿವಿಧ ರೀತಿಯಾದಂತಹ ಒಂದು ಕೌಶಲ್ಯಗಳನ್ನ ಅಥವಾ ಈ ಒಂದು ಸ್ಕಿಲ್ಸ್ ಅನ್ನ, ಸ್ಟ್ರಾಟಜಿಗಳನ್ನ ಅವರು ಕಲಿಸೋದ್ರ ಮೂಲಕ ನಿಮ್ಮಿಷ್ಟದ ಉದ್ಯೋಗವನ್ನು ಪಡೆಯೋದಕ್ಕೂ ಕೂಡ ನಿಮ್ಗೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ಗಮನಿಸ್ತಾ ಇದ್ರಿ, ಇಷ್ಟೆಲ್ಲ ಹೈರಿಂಗ್ ಪಾರ್ಟ್ನರ್ಸ್ ಆಗಿ ಇವ್ರ ಹತ್ರ ಇರುವಂತದ್ದು. ಸೊ ಈಗಾಗಲೇ ಸಾವಿರಾರು ಜನ ಈ ಒಂದು ವ್ಯಾಪ್ತಿನಲ್ಲಿ ಆಲ್ರೆಡಿ ನಾಲ್ಕು ಸಾವಿರ ಜನ ಆಕ್ಟಿವ್ ಲರ್ನರ್ಸ್ ಕೂಡ ಇದ್ದಾರೆ. ಆವರೇಜ್ ಆಗಿ ninety two point eight percent C T C hike ಅನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಸೊ ಐದ್ನೂರಕ್ಕಿಂತ ಹೆಚ್ಚು ಜನ ಹೈರಿಂಗ್ ಪಾರ್ಟ್ನರ್ಸ್ ಕೂಡ ಇರೋದ್ರಿಂದ ನೀವು ಆರಾಮಾಗಿ ಲೈವ್ ಕ್ಲಾಸಸ್ ಮತ್ತೆ ಪ್ರಾಜೆಕ್ಟ್ ಆಧಾರಿತವಾದಂತಹ, ಅಂದ್ರೆ ಪ್ರಾಜೆಕ್ಟ್ ಬೇಸ್ಡ್ ಕ್ಲಾಸಸ್ ಅನ್ನ ಕೂಡ ನೀವು ಇಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅಂಡ್ ನೀವ್ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಲಿಂಕ್ ಇರುತ್ತೆ, ಯೂಸ್ ಮಾಡ್ಕೊಳ್ಳಿ, ಎನ್ರೋಲ್ ಆಗಿ, ಜಾಯಿನ್ ಆಗಿ. ಈ ಕುರಿತಾಗಿ ಇನ್ನಷ್ಟು ವಿವರಗಳನ್ನ ಕೂಡ ನೀವು ಪಡ್ಕೊಳ್ಬಹುದು ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.